ಸರಿ ಇದೆ, ನೀವು ಹೇಳೋದು ಸರಿ ಇದೆ ಅಧ್ಯಕ್ಷರೇ. ಈಗ ಈ ಸಂದರ್ಭದಲ್ಲಿ ಆದಂತ ಬಗ್ಗೆ ನಾನು ಒಂದು ಎರಡು ನಿಮಿಷ ಸರ್ಕಾರಕ್ಕೆ ಮತ್ತು ನಿಮ್ಮ ಗಮನಕ್ಕೆ ತರ್ತೇನೆ.
ಆಯ್ತು
ಅದರ ನಂತರ ನಾಳೆ ಅವರು ಉತ್ತರ ಕೊಡ್ಲಿ. ಆ ಉತ್ತರಕ್ಕೆ ಸಮರ್ಥಕವಾಗಿ ನಾನು ಏನಾಗಿದೆ ಅಂತ ಹೇಳುವಂತ ಬಗ್ಗೆ ಅವರು ಹೇಳಿದಲ್ಲಿ ವ್ಯತ್ಯಾಸಗಳಿದ್ರೆ ನನಗೆ ವಾಪಸ್ ಪುನಃ ನಾಳೆ ಅವಕಾಶ ಕೊಡಿ.
ಆಯ್ತು, ಬೇಗ ಮುಗಿಸಿ.
ಈಗ ನಾನು ಒಂದೇ ನಿಮಿಷ ಹೇಳ್ತೇನೆ. ಒಂದೇ ಒಂದು ಒಂದೇ ಒಂದು ಘರ್ಷಣೆಗಳು ಗಲಾಟೆಗಳು ಆಗದಂತ ಸಂದರ್ಭದಲ್ಲಿ ಯಾವ ಯಾವ ವ್ಯಕ್ತಿಗಳು ಅಲ್ಲಿ ಬಂದು ನಾನು ಹೊರಗಡೆ ಬರುವಾಗ ಗೆರವು ಹಾಕಿದ್ರು, ಆ ಗೆರವು ಹಾಕಿದವರಿಗೆ ಗೆರವು ಹಾಕಬೇಕು ಅಂತ ಕುಮ್ಮಕ್ಕು ಕೊಟ್ಟವರು ಯಾರು? ವೇದಿಕೆಯಿಂದ ಎಳೆದು ಹೋದವರು, ಅವ್ರ ಮೇಲೆ ಎಫ್ I R ಹಾಕ್ಬೇಕಿತ್ತಲ್ಲ ಎಂ ಎಲ್ ಸಿ ಅವ್ರ ಮೇಲೆ, ಯಾಕೆ ಹಾಕಿಲ್ಲ ಅಂತ ಒಂದು ಪ್ರಶ್ನೆ. ಎರಡನೇದು, ಅವರು ಗೆರವು ಹಾಕಿದವರಿಗೆ ನನಗೆ ಒಳಗಡೆ ಕೊಟ್ಟ ದೇವರು ಕೊಟ್ಟಂತ ಭಟ್ರು ಕೊಟ್ಟಂತ ಪ್ರಸಾದವನ್ನು ಅವರಿಗೆ ಕೈಯಲ್ಲಿ ಕೊಟ್ಟು ಹೋಗ್ಯಪ್ಪ ಅಂತ ಹೇಳುವಾಗ ಯಾರೋ ಒಬ್ಬ ವ್ಯಕ್ತಿ ಎಲ್ಲೋ ಇದ್ದವನು ನನ್ನ ಹಿಂದ್ಗಡೆ ಸೈಡ್ ನಲ್ಲಿ ಇದ್ದಂತ ಒಂದು ವ್ಯಕ್ತಿಗೆ ಒಂದು ಹೊಡಿತಾನೆ. ಹೊಡೆದವನು ಪೆಡ್ತಿಂದವನು ಪರಿಶಿಷ್ಟ ಜಾತಿಗೆ ಒಳಪಟ್ಟವನು, ಹೊಡೆದವನು ಹೋಗಿ ವೆನ್ಲಾಕಲ್ಲಿ ಅಡ್ಮಿಟ್ ಆಗಿ ಎಫ್ I R ಕೊಡ್ತಾನೆ, ಶಾಸಕರು ಹೊಡೆದಿದ್ದಾರೆ ಅಂತೇಳಿ. ಅದ್ರ ಮೇಲೆ ಆಣೆ ಪ್ರಮಾಣ ಕರೀತಾನೆ. ನಾನು ಒಂದು ಕೇಳುದು, ಯಾರ್ಯಾರು ಪ್ರಶ್ನೆಗಳನ್ನು ಹಾಕುವುದು, ಯಾರ್ಯಾರು ಮಾತಾಡೋದಕ್ಕಿಂತ ಆ ಯಾರು ಹೊಡೆದಿದ್ದಾನೆ ಅಂತ ಹೇಳುವಂತ ಯುವಕ ಹೇಳ್ತಾನಲ್ಲ, ಅದು ಏನಾದ್ರೂ ಒಂದು ಸಿಸಿಟಿವಿ ಫುಟೇಜ್ಗಳು ಇದೆಯಾ? ಒಂದು ಶಾಸಕ ಸಾರ್ವಜನಿಕವಾಗಿ ನೂರಿನ್ನೂರು ಜನರು ಇರುವಾಗ ಹೊಡಿತಾನೆ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಇದು ಹೊಡೆಯದೆ ಹೊಡೆಯದೆ ನನ್ನ ಮೇಲೆ ಎಫ್ I R ಬಿದ್ದಿದೆ ಅಂತೇಳಿ ಆದ್ರೆ ನಾನು ತಪ್ಪು ಮಾಡದೆ ಹೊಡಬೇಕಿತ್ತು ಅಂತೇಳಿ ಕಾಣುತ್ತೆ ನನಗೀಗ.
ಆಯ್ತು ಆಯ್ತು, ಈಗ ಸರ್ಕಾರ ಉತ್ತರ ಕೊಡ್ತಾ ಇಲ್ಲ, ನೀವು ಸಮಾಧಾನ ಗಡಿಬಿಡಿ ಮಾಡ್ಬೇಡಿ ಈಗ. ಆಯ್ತು, ಹೇಳಿದಿರಲ್ಲ, ಈಗ ನಮ್ಗೆ ಅರ್ಥ ಆಗ್ತಾ ಮಾತಾಡ್ತಿದ್ದಾರೆ ಈಗ.
ಈಗ ನನಗೆ ನನಗೆ ಸರ್, ಇದು ಇದು ನನ್ನ ಮೇಲೆ ನಾಲ್ಕನೇ ಎಫ್ I R, ಹರೀಶ್ ಪೂಂಜಾ ಅವ್ರ ಮೇಲೆ ಮೂರ್ನಾಲ್ಕು ಆಗಿದೆ, ಭರತ್ ಶೆಟ್ಟರ್ ಮೇಲೆ ಆಗಿದೆ.
ಆಯ್ತು
ಈ ಎಫ್ I R ಹಾಕೊಂಡು ನಮ್ಮನ್ನ ಏನು ಮಾಡ್ಬೇಕು ಸರ್? ನಾವು ಸಾರ್ವಜನಿಕವಾಗಿ ಎಲ್ಲೂ ಕಾರ್ಯಕ್ರಮಕ್ಕೆ ಹೋಗುವಾಗಿಲ್ಲ. ಅಲ್ಲಿ ಕಾರ್ಯಕ್ರಮದಲ್ಲಿ ನಿಂತು ನಮಗೆ ಅಲ್ಲಿ ಕಾರ್ಯಕ್ರಮದಲ್ಲಿ ನಿಂತಾಗ ಅಲ್ಲಿ ಒಂದು ಐವತ್ತು ಜನ ಸೇರಿ ಏನೋ ಒಂದು ಮಾಡ್ತಾರೆ.
ಆಯ್ತು.
ಅದ ನಂತರ ಅವರು ಹಾಗೆ ಅವರೇ ಯಾಕೆ ಎಫ್ I R ಕೊಡಿಸ್ತಾರೆ. ಏನ್ ಸರ್ ಇದ್ರ ಅರ್ಥ ಏನು? ನಾವು ಕ್ಷೇತ್ರದಲ್ಲಿ ಬದುಕಬಾರ್ದು, ಆಡಳಿತದ ವ್ಯವಸ್ಥೆಯಲ್ಲಿ ಈ ರೀತಿ ಆಗುತ್ತೆ ಅಂತ ಹೇಳಿದ್ರೆ
ಅಶ್ವಥ್ ನಾರಾಯಣ್, ನಮ್ಮ ಮೇಲೆಲ್ಲ ಎಷ್ಟು ಎಫ್ I R ಆಗಿದೆ ಸ್ವಲ್ಪ ಹೇಳಪ್ಪ ಅವ್ರಿಗೆ.
ಈಗ ವೇದವ್ಯಾಸ ಕಾಮತ್, ಎಲ್ಲಾ ರೋಗಕ್ಕೆ ಮದ್ದಿದೆ, ಈ ಟೆನ್ಷನ್ ಒಂದು ಮದ್ದಿಲ್ಲ, ನೀವು ಟೆನ್ಷನ್ ಮಾಡಬೇಡಿ. ಈಗ ನಾಳೆ ಉತ್ತರ ಕೊಡ್ತಾರೆ, ಮತ್ತೆ ನೋಡುವ.
ಒಂದು ಕಡೆಯಿಂದ ಪ್ರೋಟೋಕಾಲ್ ವೈಲೇಟ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಖುಷಿ ಬಂದದ್ ಮಾಡ್ತಾರೆ.
ಈಗ
ನಮಗೆ ಅಧ್ಯಕ್ಷರೇ ನೀವೇ ನಮ್ಮ ಸಹಾಯಕ್ಕೆ ಬರಬೇಕು.
ಪಾರದರ್ಶಿ ವರದಿ, ಪಾರದರ್ಶಿ ವರದಿ
ಒಂದೇ ನಿಮಿಷ ಸಭಾಧ್ಯಕ್ಷರೇ, ಇಂಥ ಸಂದರ್ಭದಲ್ಲಿ ನೀವು ಸರ್ಕಾರ ಕೇಳದೆ ನೀವೇ ನೀವೇ ಇದನ್ನ ಮುತುವರ್ಜಿ ತಗೊಬೇಕು.
ನಾಳೆ ಉತ್ತರ.
ಯಾಕಂದ್ರೆ ನೀವು ಗಾರ್ಡಿಯನ್ ನಮ್ಗೆಲ್ಲ, ಎಲ್ಲರಿಗೂ.
ಈಗ ನಿಮ್ಮ ನಿಮ್ಮ ಸಮಸ್ಯೆ ನನ್ನ ತಂದಾಗ್ತೀನಿ, ಇಲ್ಲಿ ನಾನು ಮಾತಾಡ್ತೀನಿ.
ಹಾ, ಇಲ್ಲಿ ಹಾ ಹೌದೌದು, ನೀವೇ ನಮ್ಗೆಲ್ಲ ಒಂಥರ ಗಾರ್ಡ್, ನೀವು
ನೀವೇ ಕೈ ಬಿಟ್ರೆ ನಾವ್ ಏನ್ ಮಾಡ್ಬೇಕು?
ನಾಳೆ ಉತ್ತರ ಕೊಡ್ಲಿ.
ನೀವೇ ಗಾರ್ಡ್ ನಮ್ಗೆ.
ಎಸ್,
ನೀವೇ ನಮ್ಮನ್ನ ಕೈ ಬಿಟ್ಬಿಟ್ಟು ಆ ಕಡೆ ಆ ಕಡೆ ಅಂತ ಹೇಳಿದ್ರೆ ಅವ್ರು
ನೀವು ನಮ್ ಜೊತೆ ನಿಲ್ಬೇಕು.
ಸರ್ಕಾರ ನಾಳೆ ಉತ್ತರ ಕೊಡ್ಬೇಕಲ್ಲ.
ಅದೆಲ್ಲ ನಿಮ್ ಜಿಲ್ಲೆಯವರು,
ಹೋಮ್ ಮಿನಿಸ್ಟರ್ಗೆ ಏನ್ರಿ ಇದೆಲ್ಲ ಕೇಳ್ಬೇಕು.
ಆಯ್ತು,
ಧೈರ್ಯ ಕೇಳಿ ಸರ್,
ನಾವು ಶಾಸಕರು ನಿಮ್ಮನ್ನ ಬಿಟ್ಟು ಯಾರನ್ನ ಕೇಳ್ಬೇಕು?
ಉತ್ತರ ಬರ್ಲಿ ನಾಳೆ,
ಧೈರ್ಯ ಕೇಳಿ ಒಂದ್ಸರಿ ಸರ್ಕಾರನ, ಏನ್ರಿ ಇದೆಲ್ಲ ಹಿಂಗ್ ನಡೀತಾ ಇದೆ, ಇಲ್ಲಿ
ಅಧ್ಯಕ್ಷ,
ಅಧ್ಯಕ್ಷರೇ,
ಸದನ ನಡೀತಾ ಇದೆ, ಏನ್ರಿ ಇದೆಲ್ಲ ಅಂತ ಧೈರ್ಯ ಕೇಳಿ,
ಆಯ್ತು, ಉತ್ತರ ಕೊಡ್ತಾರೆ.
ಅಧ್ಯಕ್ಷರೇ, ತಾವು ತಾವು ನಮ್ಮ ಗಾರ್ಡ್ ಅಲ್ಲ, ತಾವು ನಮ್ಮ ಗಾರ್ಡಿಯನ್.
ಧೈರ್ಯವಾಗಿ ಕೇಳಿ. ನೀವು ನಮ್ಗೆ ಸಪೋರ್ಟ್ ಮಾಡ್ಬೇಕು ಎಲ್ಲರಿಗೂ, ನಮ್ಗೆ ಅಂತಲ್ಲ ಎಲ್ಲಾ ಸದಸ್ಯರಿಗೂ. ನಾಳೆ ನೋಡಿ ಇಲ್ಲಿ ರೂಲಿಂಗ್ ಪಾರ್ಟಿ ವಿರೋಧ ಬೇರೆ.
ಅಶೋಕ್ ಅವ್ರು ತಿಳ್ಕೋಬೇಕು, is our guardian.
ಈಗ
ಆಗ್ತಾನೆ ಇದೆ, ಚೇಂಜ್ ಆಗ್ತಾನೆ ಇರ್ತದೆ.
ಅಗ್ರಿ
ಅದ್- ಅಧ್ಯಕ್ಷರೇ,
ಅಲ್ಲ ಅಧ್ಯಕ್ಷ,
ಪ್ರಶ್ನೆ
ಮೂರುವರೆ ವರ್ಷ ನಾವು ಆಡಳಿತ ಮಾಡಿದೀವಿ, ಯಾರ ಮೇಲೆ ಈ ರೀತಿ ಕೇಸ್ ಹಾಕಿಲ್ಲ ಕಾಂಗ್ರೆಸ್ನವ್ರ
ಆಯ್ತು, ಮುಗೀತಲ್ಲ.
ಒಂದ್ ನಿಮಿಷ ಸರ್, ನಿಮ್ ಜಿಲ್ಲೆಯ ಶಾಸಕ ನೀವು ಬೆಂಗಳೂರಿಗೆ ಬರ್ಬೇಕಾದ್ರೆ ವೇದವ್ಯಾಸ ಕ್ಷೇತ್ರ ಶಾಸಕರ
ಮೇಲೆ.
ಅಲ್ಲ, ಒಂದ್ ನಿಮಿಷ ಅಧ್ಯಕ್ಷ.
ಮೇ- ಆ ಕ್ಷೇ- ಕ್ಷೇತ್ರದ ಮೇಲೆ ಬರ್ಬೇಕು ನೀವು. ಆ ಕ್ಷೇತ್ರದಲ್ಲೇ ಆ ಶಾಸಕಂಗೆ ರಕ್ಷಣೆ ಇಲ್ಲ ಅಂತಂದ್ರೆ ಯಾರು ರಕ್ಷಣೆ ಕೊಡೋದು? ಕಾರ್ಯಕ್ರಮಕ್ಕೆ ಹೋಗಂಗಿಲ್ವಾ ಹಾಗಾದ್ರೆ ಶಾಸಕ? ಹೋಮ್ ಮಿನಿಸ್ಟರ್ ನಾಳೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರೆ ಅದು ಸರಿ ಆಗಲ್ಲ ಸರ್.
ಆಯ್ತು, ಅದನ್ನು ಹೇಳಿದಾರಲ್ಲ ಈಗ.
ಯಾರಾಗಾರ ನಾಳೆ ನಮ್ಮ ಮೇಲೆ ಎಫ್ I R ಮಾಡ್ತೀರಿ ನೀವು. ಹಾಗಾದ್ರೆ ಇದಕ್ಕೆ ಏನಾದ್ರು ನಿಮ್ದೇನಾದ್ರು ಕುಮ್ಮಕ್ಕಿದ್ಯಾ?
ಅದಕ್ಕೆ ನಾಳೆ ಈಗ ಉತ್ತರ ಕೊಡ್ತಾ ಅಂತ ಹೇಳಿದ್ದಾರೆ.
ಮತ್ತೆ ಉತ್ತರ ಆಮೇಲೆ ಕೊಡೋದು ಸರ್, ಉತ್ತರ ಆಯ್ತಲ್ಲ, ಉತ್ತರ ಕೊಡೋದು ಗೊತ್ತಿದೆ.
ಓಕೆ,
ನಾನು ಹೇಳೋದು ಈ ಪರಿಸ್ಥಿತಿ ಯಾಕೆ ಬಂತು ಅಂತ.
ನಾಳೆ ನೋಡಿ ಚರ್ಚೆ ಮಾಡುವ.
ಅಧ್ಯಕ್ಷ, ಅಲ್ಲ,
ಯಾರಿಗಾದ್ರೂ ಕೈ ಎತ್ತಿದ್ದು ಅಂತ ಹೇಳಿದ್ರೆ ಈ ಮಿನಿಟ್ಗೆ ನಾನು ಇಷ್ಟ ಇಷ್ಟ ಸದನ ಬಿಟ್ಟು ಹೊರಗಡೆ ಹೋಗ್ತೀನಿ ಅಂತ ಅಂತ ತಪ್ಪನ್ನ ಮಾಡದೆ ಎಫ್ I R ನನ್ನ ಮೇಲೆ ಹಾಕಿದ್ದು ನಾನೊಂದು ಶಾಸಕ, ಬಿಜೆಪಿ ಶಾಸಕನಂತನಾ?
ಆಯ್ತು ಬೇರೆ. ಆಯ್ತು, ಈಗ
ನಮ್ಮ ನೋವಿಗೆ ಹಾಗಾದ್ರೆ ಏನು ಇಲ್ವಾ?
ಅಯ್ಯ, ನಿಮ್ಮ ನೋವನ್ನು ವ್ಯಕ್ತಪಡಿಸಿ ಬೇಕಾದ ಅವಕಾಶ ಕೊಟ್ಟೆ ಇಲ್ಲ ನಾನು.
ನಾವೇ ಯಾರು ಅವರೆಲ್ಲ ಇಡೀ ಮಂಗಳೂರಿನ ಸಿಸಿಟಿವಿ ತೆಗೀರಿ. ಯಾಕೆ ಹಾಗೆ ಸುಮ್ಮನೆ ಸುಮ್ಮನೆ ಹೀಗೆ ದಮನ ದಮನ ದಮನಿಸ್ಲಿಕ್ಕೆ ನೋಡ್ತೀರಾ?
ಈಗ ನೋವು ಖಾಲಿ ಮಾಡಿ, ನೋವು ಎದ್ದನಲ್ಲಿ ಖಾಲಿ ಮಾಡಿ ನೋವನ್ನು.
ಈಗ ಅಧ್ಯಕ್ಷ ಒಂದ್ ನಿಮಿಷ, ಅಲ್ಲ ಅಲ್ಲ ಒಂದ್ ನಿಮಿಷ ಸರ್.
ಈಗ ಕಾರ್ಯದರ್ಶಿ ವರದಿ. ಏ, ಮುಗೀತು ಮುಗೀತು ಕಾರ್ಯದರ್ಶಿ ವರದಿ.
ಸನ್ಮಾನ್ಯ.
ಅವನ ನೋವು ಜಾಸ್ತಿ ಮಾಡಬೇಡಿ, ಕಡಿಮೆ ಕೂತ್ಕೋ ಈಗ.